August ಐದರಂದು ಸಾರಿಗೆ ನೌಕರರು ಬೃಹತ್ ಮಟ್ಟದ ಅನಿರ್ದಿಷ್ಟಾವಧಿ ಹೋರಾಟವನ್ನು ಮಾಡ್ತಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಪೀಣ್ಯ ಎರಡನೇ ಹಂತದಲ್ಲಿ ಡಿಪೋಗಳಿಗೆ ಭೇಟಿ ನೀಡಿದಂತಹ ಸಾರಿಗೆ ನೌಕರರು ಕರಪತ್ರವನ್ನು ಹಂಚಿ ಮುಷ್ಕರಕ್ಕೆ ಬೆಂಬಲವನ್ನು ಸೂಚಿಸಿರುವಂಥದ್ದು. ನನ್ನೊಂದಿಗೆ ಸದ್ಯ ಸಾರಿಗೆ ನೌಕರರಿದ್ದಾರೆ, ಏನು ಹೇಳ್ತಾರೆ ಕೇಳೋಣ. ಈಗಾಗಲೇ ಸುಮಾರು ಮೂವತ್ತೆಂಟು ತಿಂಗಳ ಅರಿಯರ್ಸು ಬಾಕಿ ಇದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಬೃಹತ್ ಮಟ್ಟದ ಸರ್ಕಾರದ ವಿರುದ್ಧ ಈಗ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಅವರ ಬೇಡಿಕೆಗಳು ಏನೇನು, ಈ ಯಾವ ರೀತಿಯಾಗಿ ಅವರು ಮುಷ್ಕರಕ್ಕೆ ಸಹಕಾರವನ್ನು ನೀಡ್ತಾರೆ ಅನ್ನುವಂಥದ್ದನ್ನು ಕೇಳೋಣ. ಸರ್, ಈಗ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಕರೆ ಕೊಟ್ಟಿರುವಂಥದ್ದು, ನೀವು ಯಾವ ರೀತಿಯಾಗಿ ಬೆಂಬಲವನ್ನು ಸೂಚಿಸ್ತಾ ಇದ್ದೀರಾ ಅಂತ?
ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಸರ್, ಬೆಂಬಲ ಕೊಡ್ತೀವಿ. ಯಾಕೆ ಅಂದರೆ ಅವರು ಪರ್ಮನೆಂಟ್ ಇರೋದು, ನಾವು ಕಾಂಟ್ರಾಕ್ಟ್ ಬೇಸಿಕಲ್ಲಿ ವರ್ಕ್ ಮಾಡ್ತಾಯಿದ್ವಿ. ನಾವು ಬೆಂಬಲ ಕೊಡ್ತೀವಿ ಸರ್.
ಓಕೆ, ಸರ್ಕಾರದ ಮುಂದೆ ನಿಮ್ಮ ಬೇಡಿಕೆಗಳು ಏನೇನು ಅನ್ನುವಂಥದ್ದು. ಈಗಾಗಲೇ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬಾಕಿ ಇದೆ, ಅದನ್ನು ಹೊರತುಪಡಿಸಿ ಏನೇನು ಬೇಡಿಕೆಗಳನ್ನ ಇಟ್ಟಿದ್ದೀರಾ ಸರ್ಕಾರದ ಮುಂದೆ ಅಂತ?
ನಮ್ಮನ್ನು ಪರ್ಮನೆಂಟ್ ಮಾಡಿದ್ರೆ ಓಕೆ ಸರ್. ಇದರಲ್ಲಿ
ನೀವು ನೀವು ಎಷ್ಟು ಸಮಯದಿಂದ ನೀವು ಕೆಲಸ ಮಾಡ್ತಾ ಇದ್ದೀರಾ?
ನಾವು ಆಲೇ ಒಂದೂವರೆ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಅಂದ್ರೆ ನಿಮ್ಮನ್ನು ಕೂಡ ಪರ್ಮನೆಂಟ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀರಾ?
ಹೌದು, ಒತ್ತಾಯ ಮಾಡ್ತಾಯಿದ್ದೀವಿ ಸರ್.
ಐದನೇ ತಾರೀಕು ಹಾಗಾದ್ರೆ ನೀವು ಕೆಲಸ ಮಾಡ್ತೀರಾ? ರಸ್ತೆಗೆ ಬಸ್ಸುಗಳು ಇಳಿಯುತ್ತಾ ಇಳಿಯಲ್ಲ ಅನ್ನುವಂಥದ್ದು?
ಇಲ್ಲ ಸರ್, ಇಳಿಯಲ್ಲ ಸರ್, ಇಳಿಯಲ್ಲ, ಯಾವುದೇ ಕಾರಣಕ್ಕೂ ಇಳಿಯಲ್ಲ ಸರ್.
ಓಕೆ, ಇದಿಷ್ಟು ಸಾರಿಗೆ ನೌಕರರು ಅಂದ್ರೆ ನಿರ್ವಾಹಕರು ಹೇಳುವಂಥದ್ದು. ಹಾಗೆ ನನ್ನೊಂದಿಗೆ ಇನ್ನೊಬ್ರು ನಿರ್ವಾಹಕರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಾ, ಐದನೇ ತಾರೀಕು ಅನಿರ್ದಿಷ್ಟಾವಧಿ ಮುಷ್ಕರ ಯಾವ ರೀತಿಗೆ ನೀವು ಬೆಂಬಲವನ್ನು ಸೂಚಿಸ್ತೀರಾ ಅಂತ?
ಸರ್, ನಾವು ನಿಲ್ಲಿಸ್ಬೇಕಂತಲೇ ಇದ್ದೀವಿ ಸರ್, ಅವ್ರಿಗೆ ಬೆಂಬಲ ಕೊಡ್ಬೇಕಂತಲೇ ಇದ್ದೀವಿ ಸರ್ ನಾವು.
ಯಾಕೆ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ? ಸರ್ಕಾರದಿಂದ ನಿಮಗೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬಾಕಿ ಇದೆ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ನಿಮ್ಮ ಬೇಡಿಕೆಗಳು ಇನ್ನೂ ಏನೇನಿದೆ ಅನ್ನುವಂಥದ್ದು?
ಸರ್, ನಮ್ಮನ್ನು ಸರ್ಕಾರದ ಕಡೆಗೆ ಪರ್ಮನೆಂಟ್ ಮಾಡ್ಕೋಬೇಕನ್ನೋದು ನಮ್ದು ಇದೆ ಸರ್. ನಮ್ಮ ಗೌರ್ಮೆಂಟ್ಗೆ ಮಾಡ್ಕೋಬೇಕು ನಮ್ಮನ್ನು ಅಂತ ಒಂದು ಬೇಡಿಕೆ.
ನೀವು ಎಷ್ಟು ವರ್ಷಗಳಿಂದ ಸಮಯದಿಂದ ನೀವು ಕೆಲಸ ಮಾಡ್ತಾ ಇದ್ದೀರಾ ಸಾರಿಗೆ ಇಲಾಖೆಯಲ್ಲಿ?
ಒಂದು ಎಂಟು ಒಂಬತ್ತು ತಿಂಗಳಾಯ್ತು ಸರ್, ನಾವು ಒಂಬತ್ತು ತಿಂಗಳು ಬಂದು.
ಆಗಸ್ಟ್ ಐದರಂದು ಹಾಗಾದ್ರೆ ನೀವು ಕರ್ತವ್ಯಕ್ಕೆ ಬರ್ತೀರಾ? ಯಾವ ರೀತಿಯಾಗಿ ನೀವು ಸಹಕಾರ ನೀಡ್ತೀರಾ ಮುಷ್ಕರಕ್ಕೆ ಅಂತ?
ಸರ್, ಇಲ್ಲ, ಬೆಂಬಲ ಅವರಿಗಾಗೆ ಬೆಂಬಲ ಕೊಡ್ತೀವಿ ಸರ್ ನಾವು.
ಓಕೆ, ಇದಿಷ್ಟು ಸಾರಿಗೆ ನೌಕರರು, ನಿರ್ವಾಹಕರು, ಚಾಲಕರು ಹೇಳುವಂಥದ್ದು. ಹಾಗೆ ನನ್ನೊಂದಿಗೆ ಮತ್ತೊಬ್ಬರು ನಿರ್ವಾಹಕರಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಐದನೇ ತಾರೀಕು ಮುಷ್ಕರಕ್ಕೆ ಯಾವ ರೀತಿಗೆ ಬೆಂಬಲವನ್ನು ಸೂಚಿಸ್ತಾರೆ ಅನ್ನುವಂಥದ್ದು. ಸರ್, ಏನ್ ಹೇಳ್ತೀರಾ ಸರ್ಕಾರಕ್ಕೆ? ಐದನೇ ತಾರೀಕು ಆಗಸ್ಟ್ ಐದರಂದು ಕೆಲಸಕ್ಕೆ ನೀವು ರಜಾ ಹಾಕುವಂಥದ್ದು ಅಥವಾ ಮುಷ್ಕರಕ್ಕೆ ನೀವು ಯಾವ ರೀತಿಗೆ ಬೆಂಬಲ ಸೂಚಿಸ್ತೀರಾ?
ಸರ್, ಅವರು ಯಾವ ರೀತಿ ಹೇಳ್ತಾರೆ ಆ ರೀತಿ ನಾವು ಕೇಳ್ತೀವಿ. ನಮಗೆ ಯಾಕಂದರೆ ನಾವು ಬಸ್ ಓಡಿಸೋದ್ರಲ್ಲಿ ನಮಗೆ ಪಾಸ್ ಕೊಟ್ಟಿಲ್ಲ. ನಾವು ಟಿಕೆಟ್ ಹನ್ನೆರಡು ರೂಪಾಯಿ ಇಲ್ಲಿಂದ ಜಾಲಹಳ್ಳಿಗೆ ಹೋಗ್ಬೇಕಾದ್ರೂ ಹನ್ನೆರಡು ರೂಪಾಯಿ ಕೊಟ್ಟು ಹೋಗ್ಬೇಕು. ಅಲ್ಲಿಂದ ಎದಕ್ಕಾದರೂ ಹೋಗ್ಬೇಕಂದ್ರೂ ರೊಕ್ಕ ಕೊಟ್ಟು ಹೋಗ್ಬೇಕು. ನಮಗೆ ಫ್ರೀ ಇಲ್ಲ ಸರ್. ನಾವೇ ಆ ಬಸ್ ಓಡಿಸ್ತೀವಿ ಅಂತಂದ್ರೆ ನಮಗೆ ಎಂಥ ಕಷ್ಟ ಆಗಬಾರ್ದು ಸರ್. ಅದೇ ಥರ ಅವರು ಏನು ಬೆಂಬಲ ನೀಡ್ತಾರೆ ಆ ರೀತಿ ನಾವು ಬೆಂಬಲ ನೀಡ್ತೀವಿ.
ಓಕೆ, ಅಂದ್ರೆ ನಿರ್ವಾಹಕರಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಫ್ರೀ ಇಲ್ಲ ಅಂದ್ರೆ ನಾನು ಕೂಡ ಹಣವನ್ನ ಕೊಟ್ಟು ಬಸ್ಸಲ್ಲಿ ಪ್ರಯಾಣ ಮಾಡುವಂತಹ ಅನಿವಾರ್ಯ ಬಂದಿದೆ. ಸರ್ಕಾರ ಇದನ್ನ ಅಂದ್ರೆ ನಮ್ಮನ್ನು ಸರ್ಕಾರ ನೌಕರರಂತ ಹೇಳಿ ಪರಿಗಣನೆ ಮಾಡಬೇಕು ಅನ್ನುವಂತಹ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್, ಎಷ್ಟು ವರ್ಷದಿಂದ ನೀವು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಸಾರಿಗೆ ಇಲಾಖೆಯಲ್ಲಿ ಅಂತ?
ಸರ್, ನಾ ಎರಡು ವರ್ಷ ಆಯಿತು ಸರ್ ಫಸ್ಟ್ ಬಂದು. ಎರಡು ವರ್ಷದಿಂದ ಡಿಪೋದಾಗಿದ್ದೀನಿ sir. B M T C depot ಇದನ್ನು ಓಡಿಸ್ತಾ ಇದ್ದೀವಿ. ಅವಾಗಿಂದ ನಾವು ಅಮೌಂಟ್ ಕೊಟ್ಟೆ ಹೋಗ್ತಾ ಇದ್ದೀವಿ ಸರ್. ನಮ್ಮ ಫ್ಯಾಮ್ಲಿ ಇನ್ಶೂರೆನ್ಸ್ ಇಲ್ಲ, ಏನಿಲ್ಲ. ಯಾರು ಏನರ ಆಯ್ತಂದರೆ ನಾವೇ ಹೊಣೆಗಾರರು ಸರ್. ಯಾರು ಅದಕ್ಕೆ ಬೆಂಬಲ ಕೊಡೋಲ್ಲ ಸರ್. ಈ ಥರ ಇದೆ ಸಿಚುವೇಶನ್ ಈಗ. ಅದು ಸರ್ಕಾರದಿಂದ ಏನು ನಮ್ಗೆ ಸೌಲಭ್ಯ ಸಿಗಬೇಕು ಅದು ಸಿಗ್ ಸಿಕ್ಬಿಟ್ರೆ ಸಾಕು ಸರ್ ಅಷ್ಟೇ.
ಓಕೆ, ನೀವು ಏನು ಅನ್ಕೊಂಡು ಸಾರಿಗೆ ಇಲಾಖೆಗೆ ಕೆಲಸಕ್ಕೆ ಬಂದ್ರಿ? ನಿಮಗೆ ಏನೆಲ್ಲ ಸವಲತ್ತುಗಳು ಸಿಗುತ್ತೆ ಅಂತೆಲ್ಲ ಅನ್ಕೊಂಡು ಬಂದ್ರಿ ನೀವು?
ಸರ್, ಗೌರ್ಮೆಂಟ್ ಇದು ಏನೇನಿದೆ ಅದೆಲ್ಲ ಸವಲತ್ತು ನಮಗೂ ಸಿಗ್ಬೋದು ಅಂಥೇಳಿ ನಾವು ಒಂದು ಮನಸ್ತಾಪ ಇದನ್ನು ಇಟ್ಕೊಂಡು ನಾವು ಬಂದಿದ್ದು ಸರ್ ಇಲ್ಲಿಗೆ. ಆದರೆ ಇಲ್ಲಿ ಬ ಬಂದಾಗಿಂದ ನಮಗೆ bus ಪಾಸ್ ಆಗಲಿ ಏನೇ ಆಗಲಿ ಒಂದು ವ್ಯಾಲ್ಯೂ ಅಂತ ಇಲ್ಲ ಸರ್. ಡ್ರೈವರ್ ಮಾಮೂಲಿ ಡ್ರೈವರ್, ಪ್ರೈವೇಟ್ ಡ್ರೈವರ್ ಅಂತೇಳಿ ಇದನ್ನು ಮಾಡ್ತಾರೆ ಸರ್. ಆದರೆ ನಮಗೆ ವ್ಯಾಲ್ಯೂ, ನಾವು ಬಿ ಎಮ್ ಟಿ ಸಿ ಅಂದರೆ ಹೆಸರು ಬಂದಿದೆಯಲ್ಲ ಸರ್, ಇ ವಿನೇ ಇರುವಲ್ತು, ಅದು ಬಿ ಎಮ್ ಟಿ ಸಿ ಅಂತ ಹೆಸರಿದೆ ಸರ್. ಅದಕ್ಕೊಂದು ಆ bus ಚಲಾಯಿಸ್ತೀವಿ ಅಂತಂದರೆ ಅವ್ರಿಗೇನು ಇದು ಸಿಗುತ್ತಲ್ಲ ವ್ಯಾಲ್ಯೂ, ಅದೇ ವ್ಯಾಲ್ಯೂ ನಮಗೂ ಸಿಕ್ಕರೆ ನಮಗೆ ಖುಷಿ ಇರ್ತೀವಿ. ಇನ್ನಷ್ಟು ಜಾಸ್ತಿ ಖುಷಿಯಿಂದ ಮಾಡ್ತೀವಿ ಸರ್ ಮನಸ್ಸಿಂದ.
ಓಕೆ, ಶಕ್ತಿ ಯೋಜನೆಯಲ್ಲಿ ಈಗಾಗಲೇ ಏನು ಕಳೆದ ಒಂದು ವಾರದ ಹಿಂದೆ ಐನೂರು ಕೋಟಿಯ ಟಿಕೆಟ್ ಅನ್ನು ಕೂಡ ವಿತರಣೆ ಮಾಡಿದ್ರು ಮುಖ್ಯಮಂತ್ರಿಗಳು, ಡಿ ಸಿ ಎಂ ಅವರು. ನಿಮಗೆ ಬಸ್ಸಿಗೆ ಅಂದ್ರೆ ಪಾಸ್ ಇಲ್ಲ, ಯಾವುದೇ ರೀತಿ ನಮಗೆ ಭದ್ರತೆ ಇಲ್ಲ ಅಂತ ಹೇಳ್ತಿದ್ರೆ ಏನ್ ಅನ್ಸುತ್ತೆ ನಿಮಗೆ? ಸರ್ಕಾರ ಒಂದು ಕಡೆ ಸಾರ್ವಜನಿಕರಿಗೆ, ಮಹಿಳೆಯರಿಗೆ ಉಚಿತ ಕೊಡ್ತಾ ಇದೆ, ನೌಕರರಿಗೆ ಯಾಕೆ ಈ ಸೌಲಭ್ಯಗಳು ಕೊಡ್ತಾ ಇಲ್ಲ ಅನ್ನುವಂಥದ್ದು?
ಸರ್, ಅದಕ್ಕೆ ಗೊತ್ತಿಲ್ಲ ಸರ್ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತೇಳಿ. ಆದರೆ ಬಿ ಎಮ್ ಟಿ ಸಿ ನಾವು ಓಡಿಸ್ತಾ ಇದ್ದೇವೆ ಅಂದರೆ ನಮಗೂ bus ಪಾಸ್ ಕೊಡಿಸಿ ಅಂತೇಳಿ ನಾವು ಕೇಳಿದೆವು. ನಮ್ಮ ಮನವಿ ಅಷ್ಟೇ ಸರ್.
ಎಸ್, ಓಕೆ, ಇದಿಷ್ಟು ಬಿ ಎಮ್ ಟಿ ಸಿ ಬಸ್ನ ನಿರ್ವಾಹಕರು ಹೇಳುವಂಥದ್ದು. ಆದಷ್ಟು ಬೇಗ ನಮ್ಮನ್ನು ಕೂಡ ಸರ್ಕಾರಿ ನೌಕರರಂತ ಹೇಳಿ ಪರಿಗಣನೆ ಮಾಡಬೇಕು. ನಾವು ಆಗಸ್ಟ್ ಐದರಂದು ನಡೆಯುವಂತಹ ಅನಿರ್ದಿಷ್ಟಾವಧಿ ಹೋರಾಟ ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸ್ತೀನಿ ಅನ್ನುವಂತಹ ಮಾತುಗಳನ್ನು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.